ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ mango pickle ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಹದಿನೈದು ಮ್ಯಾಂಗೋಸ್ನ ತೊಗೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಅದು ಆ್ಯಕ್ಚುಲಿ ಅಮ್ಮ ಹಚ್ಚಿರೋದು. ಸೊ ಹಾಗಾಗಿ ಆ ಥರ ಕತ್ತಿಲಿ, ಅದು ಹಿಂದಿನ ಕಾಲದಲ್ಲಿ ಸಿಗುತ್ತೆ, ಆ ಕತ್ತಿಲಿ ಹಚ್ಚಿದ್ದಾರೆ. ಸೊ ನೀವು ಚಾಕುಲಿ ಈ ಥರ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಶೇಪು ಆ ಶೇಪಲ್ಲಿ ಹಚ್ಕೋಬೋದು. ಸೊ ಬೇಕಾಗಿರೋದು ನೋಡಿ, ಸೊ ಮೆಂತ್ಯ ತ್ರೀ ಟೇಬಲ್ ಸ್ಪೂನಷ್ಟು ಜೀರಾ ಮತ್ತು ಎರಡು ಎರಡು ಅಥವಾ ಎರಡೂವರೆ ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಇದನ್ನು ಪೌಡರ್ ಮಾಡ್ಕೊಬೇಕು. ನೋಡಿ, ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಸೊ ಫಸ್ಟು ಜೀರಿಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಜೀರಿಗೆದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು, ಫ್ಲೇವರ್ ಬರುತ್ತೆ ಅದು ಘಮ ಘಮ ಅಂತ, ಅಲ್ಲಿವರೆಗೂ ಹುರ್ಕೊಬೇಕು. ಅದಾಗಿದ ತಕ್ಷಣ ಮೆಂತ್ಯ, ಸೊ ಮೆಂತ್ಯನ ಹುರ್ಕೊಂಡು ಅದಾದಮೇಲೆ ನೆಕ್ಸ್ಟು ಸಾಸಿವೆನ ಹುರ್ಕೊಬೇಕು. ನೋಡಿ, ಸಾಸಿವೆ ಈ ಥರ ಕಲರ್ ಬರೋವರೆಗೂ ಹುರ್ಕೊಂಡು ಮತ್ತು ಅದನ್ನೊಂದು ಒಂದು ಪ್ಲೇಟಲ್ಲಿ ಹಾರಿಡಬೇಕು. ಆಮೇಲೆ ಇದು ಬಂದು ಸಾಸಿವೆ ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ಮ್ಯಾಂಗೋಸ್ಗೆ ಪೌಡರ್ ಮಾಡ್ಕೊತಾ ಇರೋದು. ನೀವು ಬೇಕು ಅಂದರೆ ಇನ್ನೂ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಬೋದು. ಸೊ ಮಿಕ್ಸಿಗೆ ಆಡ್ತಾಯಿದ್ದೀನಿ, ನೋಡ್ಬೋದು ನೀವಿಲ್ಲಿ. ನೀರು ಹಾಕ್ಕೊಬಾರ್ದು, ಜಸ್ಟ್ ಹಾಗೇ ಪುಡಿ ಮಾಡ್ಕೊ ಪುಡಿ ಮಾಡ್ಕೊಬೇಕು. ನೋಡ್ಬೋದು ಯಾವ ರೀತಿ ಅಂತ ಹೇಳಿ. ಸೊ ನೋಡಿ, ಇದು ಈ ಥರ ಪುಡಿ. ಆ್ಯಕ್ಚುಲಿ ಅದು ಪೌಡರು ಫುಲ್ಲು ಸಾಫ್ಟಾಗಿ ಪೌಡರ್ ಆಗಿಲ್ಲ, ಹಾಗಾಗಿ ನಾನು ಮತ್ತೊಮ್ಮೆ ಹಾಕ್ಕೊತೀನಿ. ಸೊ ನೋಡ್ಬೋದು, ಸ್ವಲ್ಪ ಇನ್ನೂ ಅಷ್ಟು ತಿಕ್ಕಾಗೆ ಇದೆ, ಫುಲ್ ನೈಸ್ ಪೌಡರ್ ಹಾಗೆ ಮಾಡ್ಕೊಬೇಕು. ಸೊ ಆವಾಗ ಆ ಬಾಯಿಗೆ ಬಾಯಿಗೆ ಸಿಗುತ್ತೆ. ಈ ಥರ ಇದ್ದರೆ, ಅವಾಗಾದರೆ ಸಿಗೋದಿಲ್ಲ. ಸೊ ನೀಟಾಗಿ ನೈಸ್ ಪೌಡರ್ ಮಾಡ್ಕೊಬೇಕು. ಈಗ ಒಳ್ಳೆ ಗಂಧ ಗಂಧ ಥರ ಆಗುತ್ತೆ. ಸೊ ಇದು ಹಚ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ಚಿಕ್ಕ ಚಿಕ್ಕದಾಗೆ ಮ್ಯಾಂಗೋ, ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಇದು ಚಿಲ್ಲಿ ಪೌಡರ್ ಬಂದು ನಾನಿಲ್ಲಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ. ಖಾರ ಚೆನ್ನಾಗಿ ತಿನ್ನೋರು ನೀವು ಸ್ವಲ್ಪ ಜಾಸ್ತಿನೇ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರ್ ಹಾಕಿದಷ್ಟು ಮ್ಯಾಂಗೋ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಟ್ ನಾವು ಸ್ವಲ್ಪ ಖಾರ ಕಡಿಮೆ ತಿನ್ನೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ಅದಾದಮೇಲೆ ಇದು ಟರ್ಮರಿಕ್ಕು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಟರ್ಮರಿಕ್ಕು. ಸೊ ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಇದು ಪಾತ್ರೆ ದೊಡ್ಡದಿದ್ರೆ ಆ್ಯಕ್ಚುಲಿ ನಿಮ್ಮ ಮನೇಲಿ ದೊಡ್ಡದು ಪಾತ್ರೆ ತೊಗೊಂಡ್ರೆ ಬೆಟರು. ಸೊ ನಾನು ಚಿಕ್ಕದು ತೊಗೊಂಡಿದ್ದೀನಿ, ಸ್ವಲ್ಪ ನೀವು ದೊಡ್ಡದು ತೊಗೊಳ್ಳಿ, ಚೆಲ್ಲೋದಿಲ್ಲ ನೀಟಾಗಿ. ಸೊ ಸ್ಪೂನ್ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೋದು. ನಾನಿಲ್ಲಿ ಸ್ಪೂನ್ ಹಾಕೋದಕ್ಕೇ ಸ್ಪೇಸ್ ಇಲ್ಲ ಅಂತೇಳಿ ಹಾಗೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡಿದ್ವಿ ಅಲ್ವಾ, ಸೊ ಅದನ್ನು ಎಲ್ಲನೂ ಇದಕ್ಕೆ ಹಾಕಬೇಕು. ಪೌಡರ್ ಮಾಡ್ಕೊಂಡಿದ್ವಿ ಅಲ್ವಾ, ಫೈನ್ ಪೌಡರು ಅದನ್ನು. ಸೊ ಅದೆಲ್ಲ ಹಾಕಿ ಒಂದು ಏ ಹತ್ತರಿಂದ ಹನ್ನೊಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಸೊ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡ್ತಾ ಇರ್ಬೋದು ನೀವಿಲ್ಲಿ, ನಾನು ಅಂದಾಜು ಮೇಲೆ ಹಾಕಿದ್ದೀನಿ ಎಣ್ಣೆ, ಬಟ್ ನೀವು ಅಂದಾಜು ಮೇಲೆ ಹಾಕ್ಬೋದು, ಇಲ್ಲಾಂದರೆ ಸ್ಪೂನು ಟೆ ಒಂದು ಟೇಬಲ್ ಸ್ಪೂನ್ ಇಟ್ಕೊಂಡು ಒಂದು ಹತ್ತರಿಂದ ಹನ್ನೊಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಅದಾದಮೇಲೆ ಮಿಕ್ಸ್ ಮಾಡಿ ನೋಡ್ಬೋದು ನೀವು, ಈ ರೀತಿ ಆಗುತ್ತೆ. ಸೊ ಆಮೇಲೆ ಕೊನೆಯದಾಗಿ ಒಗ್ಗರಣೆ ಕೊಟ್ಕೊಬೇಕು. ಸ್ವಲ್ಪ ಆಯಿಲ್ ಹಾಕಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಆಪ್ಷನಲ್ಲು, ಮೆಣಸಿನ್ಕಾಯಿ ಹಾಕ್ಕೊಂಡ್ರು ಹಾಕ್ಕೊಬೋದು, ಬಿಟ್ಟರೆ ಬಿಡ್ಬೋದು. ನಾನಿಲ್ಲಿ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇಷ್ಟು ಹಾಕ್ಕೊಂಡು ಕೊನೆಯದಾಗಿ ಒಗ್ಗರಣೆ ಕೊಟ್ಕೊಂಡ್ರೆ ಉಪ್ಪಿನಕಾಯಿ, ಇನ್ಸ್ಟೆಂಟ್ ಉಪ್ಪಿನಕಾಯಿ ಮುಗೀತು. ಸೊ ಯಾವುದೇ ಕಾರಣಕ್ಕೂ ನೀರು ತೋರಿಸ್ಬಾರ್ದು ಇದಕ್ಕೆ, ಅಂದರೆ ನೀರು ಹಾಕಬಾರ್ದು, ನೀರು ಹಾಕಿದ್ರೆ ಹಾಳಾಗುತ್ತೆ. ಸೊ ನೀರು ಹಾಕ್ದೇನೆ ಇಟ್ಕೊಬೇಕು. ಮತ್ತು ಆದಷ್ಟು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಒಂದು ತಿಂಗಳು ಬೇಕಾದ್ರೆ ಇಟ್ಕೊಂಡು ತಿನ್ಕೊಬೋದು, ಆಚೆ ಇಡೋದಕ್ಕಿಂತ. ಯಾಕಂದರೆ ಇದು ಇನ್ಸ್ಟೆಂಟಾಗಿ ಮಾಡಿರೋದು. ಸೊ ಹಾಗಾಗಿ ಫ್ರಿಜ್ಜಲ್ಲಿಟ್ಟರೆ ಒಂದು ಹತ್ತರಿಂದ ಅಲ್ಲ ಸಾರಿ ಒಂದು ಮಂತ್ ಒಂದು ಮಂತ್ ಇಟ್ಕೊಂಡು ತಿನ್ಕೊಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು ಇನ್ಸ್ಟೆಂಟಾಗಿ mango pickle ಅಂತ ಹೇಳಿ. ಸೊ ಈ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ನೀವು ನಿಮ್ಮ ಮನೇಲಿ ಒಂದು ಸಮಯ ಟ್ರೈ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೋಡ್ಬೋದು, ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕಿ ಒಂದು ಐದು ಗಂಟೆವರೆಗೂ ಆಚೆನೇ ಇಡಿ. ಅದು ಸ್ವಲ್ಪ ಎಲ್ಲ ಮಾಗಲಿ, ನಮ್ಮ ಕಡೆ ಮಾಗಲಿ ಅಂತ ಹೇಳ್ತಾರೆ, ಅಂದರೆ ಎಲ್ಲ ಹೊಂದ್ಕೊಳ್ಳಿ ಚೆನ್ನಾಗಿ. ಅದಾದಮೇಲೆ ಒಂದು ಫೈವ್ ಅವರ್ಸ್ ಆದಮೇಲೆ ಫ್ರಿಜ್ಜಲ್ಲಿ ಇಟ್ಟು ತಿನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, tasty. ಈ ಮೊಸರಿಗಂತೂ ಹಾಕ್ಕೊಂಡು ತಿಂದರೆ ಸಕ್ಕತ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕ್ಕೋಬೋದು. ಸೊ ನಾನಿಲ್ಲಿ ಬೆಲ್ಲ ಯೂಸ್ ಮಾಡಿಲ್ಲ, ಅದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೋಬೋದು. ಸೊ ನೋಡಿದ್ರಲ್ಲ, ಹೀಗೆ ಇದನ್ನು ಫ್ರಿಜ್ಜಲ್ಲಿಟ್ಟು ತಿನ್ನೋದು ಅಷ್ಟೇ. Thank you.